ಹಾಯ್, ಹಲೋ, ನಮಸ್ಕಾರ, welcome back to our YouTube channel. ನಾವಿವತ್ತು ರಿವ್ಯೂ ಮಾಡೋಕ್ಕೆ ಬಂದಿರೋದು ಬಂದು ಈ ತುಂಬ ಜನ ಹುಡುಗರು ಮನಸ್ಗೆದ್ದಿರೋಂಥ Hero X Pulse 210. So ಅದ್ರ ಕಂಪ್ಲೀಟ್ ರಿವ್ಯೂನ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರು ಚಾನಲ್ಗೆ ಹೊಸದಾಗಿ ಬಂದಿದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನಾನು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. Hero X Pulse 210 review. ಯಾಕಂದರೆ ತುಂಬ ಹುಡುಗರು ಮನ್ಸಿಗೆದ್ದಿರೋ ಗಾಡಿ ಇದು. ಯಾಕಂದರೆ ಕಮ್ಮಿ ಬಜೆಟಲ್ಲಿ ಅಫೋರ್ಡಬಲಾಗಿ ನಿಮಗೆ 210 cc with off road bike Hero ಕಡೆಯಿಂದ ಲಾಂಚ್ ಮಾಡಿದ್ದಾರೆ. ಸೊ ಅದ್ರ ಕಂಪ್ಲೀಟ್ ರಿವ್ಯೂನ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದರಲ್ಲಿ ನಿಮಗೆ ಇಂಜಿನ್ ಸ್ಪೆಸಿಫಿಕೇಷನ್ ಬಂದರೆ overall 210 cc liquid cool engine ಬರುತ್ತೆ. 4 valve 4 stroke engine with ನಿಮಗೆ ಮ್ಯಾಕ್ಸಿಮಮ್ ಪವರ್ ಬಂದು 24.6 PS power ಬರುತ್ತೆ. ಹಾಗೆ ಟಾರ್ಕ್ ಬಂದು ನಿಮಗೆ 20.77 Nm torque ಬರುತ್ತೆ. ಓವರಾಲ್ ನಿಮಗೆ ಟ್ರಾನ್ಸ್ಮಿಷನ್ ಗೇರ್ದು ಏನು ಬರೋದ್ರೆ ನಿಮ್ಗೆ 6 ಸ್ಪೀಡ್ ಟ್ರಾನ್ಸ್ಮಿಷನ್ ಬರುತ್ತೆ. ವಿತ್ ನಿಮಗೆ ಅಸಿಸ್ಟೆಂಟ್ ಸ್ಲಿಪ್ಪರ್ ಕ್ಲಚ್ ಕೂಡ ಇದರಲ್ಲಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಓವರಾಲ್ ನಿಮ್ಗೆ ಫ್ರಂಟ್ ಲುಕ್ ನೋಡೋದಾದ್ರೆ, ಸೊ ಫ್ರಂಟಲ್ಲಿ ನೀವು ನೋಡೋದಾದ್ರೆ ವೈಸರು ಅಷ್ಟೇ ನೀವು ನೋಡ್ತಾ ಇರ್ಬೋದು. ತೀರಾ ಏನು ದೊಡ್ಡದಾಗೇನು ಕೊಟ್ಟಿಲ್ಲ, ಆಫ್ ರೋಡ್ ಆಗಿರೋದ್ರಿಂದ ನಾರ್ಮಲಾಗಿ ಡಿಸೆಂಟಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಫ್ರಂಟ್ ಹೆಡ್ ಲ್ಯಾಂಪ್ ಬರೋದಾದ್ರೆ ಹೀರೋ ಲೋಗೋ ಕೊಟ್ಟಿದ್ದಾರೆ. ಹಾಗೆ ವಿತ್ ನಿಮಗೆ LED head lamp ಬರುತ್ತೆ. ಹಾಗೆ ನಿಮ್ಗೆ ಇದರಲ್ಲಿ ಆಟೋ ಹೆಡ್ ಲ್ಯಾಂಪ್ ಕೂಡ ಕೊಟ್ಟಿದ್ದಾರೆ. ಯಾಕಂದರೆ ನೀವೇನೋ ನೈಟ್ ಗೀಟಲ್ಲಿ ಹೋಗಬೇಕು ಅಂದರೆ ಆಟೋ ಹೆಡ್ ಲ್ಯಾಂಪಲ್ಲೂ ಬರುತ್ತೆ ನಿಮಗೆ. ವಿತ್ ನಿಮಗೆ ಫ್ರಂಟು ಮಡ್ಗಾರ್ಡ್ ನೋಡೋದ್ರೆ ನಿಮಗೆ ರ್ಯಾಲಿ ಟೈಪ್ ಎಡಿಷನ್ ಆಗಿರೋದ್ರಿಂದ ರ್ಯಾಲಿ ಟೈಪ್ ಬರುತ್ತೆ. ಹಾಗೆ ವಿತ್ ನಿಮಗೆ ಫ್ರಂಟಲ್ಲಿ 21 inch spokes wheel ಬರುತ್ತೆ. So 90 by 90 with 21 inch spokes wheel ಬರುತ್ತೆ. ಹಾಗೆ ಸೊ ಓವರಾಲ್ ನೀವು ನೋಡೋದಾದ್ರೆ ಫ್ರಂಟ್ ಡಿಸ್ಕ್ ಬಂದು ನಿಮಗೆ 276 mm disc ಬರುತ್ತೆ. ಓವರಾಲ್ ನಿಮಗೆ ABS ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಸ್ವಿಚಬಲ್ ABS. ABS ನಿಮಗೆ 3 ಮೋಡ್ಸ್ ಬರುತ್ತೆ. ಹಾಗೆ ಸಸ್ಪೆನ್ಷನ್ ನೋಡೋದಾದ್ರೆ ನಿಮಗೆ 210 mm suspension travel ಬರುತ್ತೆ. ಫ್ರಂಟಲ್ಲಿ ನಿಮಗೆ ಟೆಲಿಸ್ಕೋಪಿಕ್ ಫೋರ್ಕ್ ಬರುತ್ತೆ. With 41 mm anti frictional bush ಕೂಡ ಕೊಟ್ಟಿದ್ದಾರೆ ಫ್ರಂಟಲ್ಲಿ, ನೀವು ನೋಡ್ತಾ ಇರ್ಬೋದು. ಹಾಗೆ ನಿಮಗೆ ಲಿಕ್ವಿಡ್ ಕೂಲ್ಡ್ ಆಗಿರೋದ್ರಿಂದ ನಿಮಗೆ ಒಂದಷ್ಟು ಅಟ್ಯಾಚ್ ಮಾಡಿದ್ದಾರೆ ಫ್ರಂಟಲ್ಲಿ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಆಯಿಲ್ ಕೂಲ್ಡ್ ಇಂಜಿನ್ ಆಗಿರೋದ್ರಿಂದ ಆಯಿಲ್ ಕೂಲ್ಡು ನಿಮಗೆ ಕೂಲೆಂಟ್ದೆಲ್ಲ ಇಲ್ಲೇ ಆಪ್ಷನ್ಸ್ ಕೊಟ್ಟಿದ್ದಾರೆ. ವಿತ್ ನಿಮಗೆ ರೇಡಿಯೇಟರ್ದು ಆಪ್ಷನ್ಸ್ ಇಲ್ಲೇ ಬರುತ್ತೆ. ಹಾಗೆ ನಿಮಗೆ ಇಂಜಿನ್ ಗಾರ್ಡ್ ಕೂಡ ನೋಡ್ತಾ ಇರ್ಬೋದು. ನೀವು ಆಫ್ ರೋಡೆಲ್ಲ ನಾವು ಹೋದಾಗ ಏನನ್ನ ಡ್ಯಾಮೇಜ್ ಗಿಮೇಜ್ ಆಗುತ್ತೆ ಅಂದ್ಬಿಟ್ಟು ಇಂಜಿನ್ ಗಾರ್ಡ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ಫುಟ್ ರೆಸ್ಟ್ದು ಅಷ್ಟೇ ನಿಮಗೆ ವಿತ್ ಸಾಫ್ಟ್ ವಿತ್ ಹಾರ್ಡು. ಇದು ನೀವೇನೋ ಆಫ್ ರೋಡ್ ಹೋಗ್ತೀವಿ ಅಂದಾಗ ಇದು ರಿಮೂವ್ ಮಾಡ್ಕೋಬೋದು. ವಿತ್ ನೀವೇನೋ ನಾರ್ಮಲ್ ಸಿಟಿ ಯೂಸ್ ಮಾಡ್ತೀವಿ ಅಂದಾಗ ನಾರ್ಮಲಾಗಿ ಹಾಕೋಬೋದು. ವಿತ್ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಬರುತ್ತೆ, 220 mm ground clearance ಬರುತ್ತೆ. ಓವರಾಲ್ ನಿಮಗೆ ಸೀಟ್ ಹೈಟ್ ನೋಡ್ತಾ ಇರ್ಬೋದು, 830 mm seat height ಬರುತ್ತೆ. ಸೀಟಿಂಗ್ ಪೋಸ್ಚರ್ ಅಷ್ಟೇ ನಿಮಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮ್ಮ ನೀ ಬೆಂಡು ಅಷ್ಟೇ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ. ವಿತ್ತು ಆರಾಮಾಗಿ ಸೀಟಿಂಗ್ ಪೋಸ್ಚರು, ನೀವು ಒಂದು ಆ್ಯಂಗಲಲ್ಲಿ ಕೂತ್ಕೊಂಡು ಸೊ ಡ್ರೈವ್ ಮಾಡ್ಬೇಕಾದ್ರೆ ಅಷ್ಟೇ. ಹಾಗೆ ನಿಮಗೆ ಏನಾನ ಆಫ್ ರೋಡ್ ಗಿಫ್ ರೋಡಲ್ಲಿ ನೀವು ನೋಡ್ಬೋದು, ಬೆಂಡ್ ಗಿಂಡ್ ಆಗೋ ಅವಶ್ಯಕತೆ ಇರಲ್ಲ, ಆರಾಮಾಗಿ ನೋಡಿ, ನಿಂತ್ಕೊಂಡು ಆರಾಮಾಗಿ ರೈಡ್ ಮಾಡ್ಕೋಬೋದು. ಅದೆಲ್ಲ ಒಂದಷ್ಟು ಫೀಚರ್ಸ್ಗಳು ಎನ್ಹಾನ್ಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ವಿತ್ ನಿಮಗೆ ರಿಯರ್ ಸೈಡ್ ಬರೋದಾದರೆ 220 mm disc ಬರುತ್ತೆ. ವಿತ್ ನಿಮಗೆ ಇಲ್ಲೂ ಕೂಡ ABS ಕೊಟ್ಟಿದ್ದಾರೆ. ಹಾಗೆ ಕ್ಯಾಲಿಪರ್ ಕೂಡ ನೋಡ್ತಾ ಇರ್ಬೋದು, ಬ್ರೇಕ್ ಕ್ಯಾಲಿಪರು ಅದೆಲ್ಲ ಸಖತ್ತಾಗಿದೆ. ಹಾಗೆ ರಿಯರಲ್ಲಿ ನಿಮಗೆ ಟೈರ್ ಸೈಜ್ ನೋಡ್ತಾ ಇರ್ಬೋದು. ನಿಮಗೆ ರಿಯರ್ ಸೈಡಲ್ಲಿ ನಿಮಗೆ ಓವರಾಲು 18 ಇಂಚ್ ವೀಲ್ ಕೊಟ್ಟಿದ್ದಾರೆ. ಫ್ರಂಟಲ್ಲಿ ನಿಮಗೆ 21 ಇಂಚು, ರಿಯರಲ್ಲಿ 18 ಇಂಚ್ ಬರುತ್ತೆ. ರಿಯರ್ ಟೈರ್ ಸೆಕ್ಷನ್ ಬಂದು 122/80 section wheel ಬರುತ್ತೆ. ಇದು ನಿಮಗೆ ಆಫ್ ರೋಡ್ಗೆ ಸ್ಪೆಷಾಲಿಟಿ ಅಂತಲೇ ಟೈರ್ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಯೂರೋ ಗ್ರಿಪ್ದು ಟೈರ್ ಬರುತ್ತೆ. ಹಾಗೆ ನಿಮಗೆ ಸಸ್ಪೆನ್ಷನ್ ಬರೋದಾದ್ರೆ ನಿಮಗೆ ಎಲ್ಲ ನಾವು ವಾಟರ್ ಗೀಟ್ರ್ ಪಾಸ್ ಮಾಡ್ಬೇಕಾದ್ರೆ ನಿಮಗೆ ಸಸ್ಪೆನ್ಷನ್ ನೀರು ಹೋಗುತ್ತೆ ಅನ್ನೋದು ಅವಶ್ಯಕತೆನೇ ಇರಲ್ಲ. ಯಾಕಂದರೆ ಸಸ್ಪೆನ್ಷನ್ ಆ ರೀತಿ ನಿಮಗೆ ಅಪ್ಪ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ನಿಮಗೆ ಸಸ್ಪೆನ್ಷನ್ನು ಮತ್ತು ಯಾವ ರೀತಿ ಬರುತ್ತೆ ಅಂತ. ಹಾಗೆ ಇಲ್ಲಿ ಸೈಲೆನ್ಸರ್ ನೀವು ನೋಡ್ತಾ ಇರ್ಬೋದು. ಸೈಲೆನ್ಸರ್ ಅಷ್ಟೇ ನಿಮಗೆ ತುಂಬ ಹೈಟಾಗಿ ಕೊಟ್ಟಿದ್ದಾರೆ. ಸೊ ನೀರಲ್ಲೂ ಇದರಲ್ಲಿ ಅವಶ್ಯಕತೆ ಇರೋದಿಲ್ಲ. ಸೊ ನೀವೇನೋ ವಾಟರ್ ಗೀಟ್ರ್ ರೈಡ್ ಮಾಡ್ತೀವಿ ಅಂದಾಗ ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ಈ ಹೈಟ್ವರೆಗೂ ನೀವು ವಾಟ್ರಲ್ಲಿ ಡ್ರೈವ್ ಮಾಡ್ಕೋಬೋದು. ಸೊ ರಿಯರಲ್ಲಿ ನೋಡೋದಾದ್ರೆ ನಿಮಗೆ ಟೈಲ್ ಲ್ಯಾಂಪು ಅಷ್ಟೇ ನಿಮಗೆ LED tail lamp ಬರುತ್ತೆ. ನೋಡ್ತಾ ಇರ್ಬೋದು ನಿಮಗೆ LED tail lamp, LED tail lamp ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ವಿತ್ ನಿಮಗೆ LED indicator ಕೂಡ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ರಿಫ್ಲೆಕ್ಟರ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಓವರಾಲ್ ನಿಮಗೆ ಎಕ್ಸಾಸ್ಟ್ ನೋಟ್ಸ್ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ನೀವು ನೋಡ್ತಾ ಇರ್ಬೋದು ಎಕ್ಸಾಸ್ಟು ಯಾವ ರೀತಿ ನೋಡಿ, ಯಾವ ರೀತಿ ನೋಟ್ ಕೇಳಿಸ್ತದೆ. ಒಳ್ಳೆ ಮಸ್ತಾಗಿ ಕೊಟ್ಟಿದ್ದಾರೆ. ನೀವೇನೋ ಆಫ್ ಬೇರೆ ಹೊರಗಡೆ ಏನಾದ್ರು ಸೈಲೆನ್ಸರ್ ಹಾಕ್ಸಿದ್ರು ಅದು ಸಖತ್ತಾಗಿ ಬರುತ್ತೆ. ಓವರಾಲ್ ಕೀ ನೋಡ್ತಾ ಇರ್ಬೋದು ನಿಮಗೆ ನಾರ್ಮಲ್ ಹೀರೋ ಕೀ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಸ್ಪೀಡೋಮೀಟ್ರದ್ದು ಬರೋದಾದರೆ ನಾರ್ಮಲ್ TFT screen ಬರುತ್ತೆ. ವಿತ್ ನಿಮಗೆ ಹೀರೋ ಎಕ್ಸ್ಪಲ್ಸ್ ಅನ್ನೋದು ನೋಡಿ, ಗ್ರಾಫಿಕ್ಸ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ವಿತ್ ನಿಮಗೆ switch ABS on and off controls ಮತ್ತು ಸ್ಟ್ಯಾಂಡ್ದು ಅದೆಲ್ಲ ನಿಮ್ಗೆ ಇಲ್ಲೇ ಇಂಡಿಕೇಷನ್ ಆಗುತ್ತೆ. ಇಂಡಿಕೇಟರ್ದು, ಹೆಡ್ಲೈಟ್ದು, ಆಮೇಲೆ ಫ್ಯೂಲ್ ಇಂಡಿಕೇಷನ್ದು, it's means ಸ್ಪೀಡೋಮೀಟರ್ದು, ಹಾಗೆ RPM ಕೂಡ ನಿಮ್ಗೆ ಇಲ್ಲೇ ಇಂಡಿಕೇಷನ್ ಬರುತ್ತೆ. ವಿತ್ ನಿಮಗೆ ಗಾಡಿ ಎಷ್ಟು ಹೀಟಲ್ಲಿದೆ ಅನ್ನೋದು ನಿಮಗೆ ಇಲ್ಲೇ ಇಂಡಿಕೇಷನ್ ಆಗಿದೆ. ವಿತ್ ನಿಮಗೆ ನ್ಯೂಟ್ರಲ್ದು ಮತ್ತು ಗೇರ್ ಶಿಫ್ಟಿಂಗ್ದು ಅದೆಲ್ಲ ಇಲ್ಲೇ ಡಿಸ್ಪ್ಲೇ ಆಗುತ್ತೆ. ಹಾಗೆ ನಿಮಗೆ ಟ್ರಿಪ್ದು ಅಷ್ಟೇ ನೋಡ್ತಾ ಇರ್ಬೋದು, ಯಾವ್ಯಾವ ರೀತಿ ಟ್ರಿಪ್ 1, ಟ್ರಿಪ್ 2 ಮತ್ತು ಕನೆಕ್ಟಿವಿಟೀಸ್ ಎಲ್ಲ ನಿಮ್ಗೆ ಇಲ್ಲೇ ಆಪ್ಷನ್ಸ್ ಬರುತ್ತೆ. ಸೊ ಓವರಾಲ್ ನಿಮಗೆ ನೋಡ್ತಾ ಇರ್ಬೋದು ನೀವು ABS ಅಲ್ಲಿ 3 ಮೋಡ್ಸ್ ಹೇಳಿದ್ನಲ್ಲ, ರೋಡು, ಟ್ರೈಲು, ಆಫ್ ರೋಡು, ಈ ಥರ ಆಪ್ಷನ್ಸ್ ಬರುತ್ತೆ. ಹಾಗೆ ನಿಮ್ಗೆ ರೋಡ್ ಬೇಕು ಅಂದರೆ ರೋಡ್ ಸೆಟ್ ಮಾಡ್ಕೋಬೋದು, ಟ್ರೈಲ್ ಬೇಕು ಅಂದರೆ ಟ್ರೈಲ್ ಸೆಟ್ ಮಾಡ್ಕೋಬೋದು, ಆಫ್ ರೋಡ್ ಬೇಕು ಅಂದರೆ ಆಫ್ ರೋಡ್ ಸೆಟ್ ಮಾಡ್ಕೋಬೋದು. ಆ ರೀತಿಯ ಆಪ್ಷನ್ಸ್ ಕೂಡ ಬರುತ್ತೆ. ನೀವು ನೋಡಿ, ಟ್ರೈಲ್ ಅಂದರೆ ಟ್ರೈಲ್ ಸೆಟ್ ಮಾಡ್ಕೋಬೋದು, ರೋಡ್ ಅಂದರೆ ರೋಡ್ ಸೆಟ್ ಮಾಡ್ಕೋಬೋದು. ಸೊ ವಿತ್ ನಿಮಗೆ ಬೈಕಲ್ಲಿ ನೋಡ್ತಾ ಇರ್ಬೋದು trip 1 options, trip 2 options, ABS mode ಇವೆಲ್ಲ ನಿಮಗೆ ಯಾವ ರೀತಿ ಬೇಕೋ ನಮ್ಗೆ ಆ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು. ಬ್ಯಾಟ್ರಿದೇ ಆಗಲಿ ಇದೇ ಆಗಲಿ. ವಿತ್ ಡಿಸ್ಪ್ಲೇ ಅಷ್ಟೇ ನಿಮಗೆ ಅಪಿಯರೆನ್ಸು. ಸೊ ನೋಡ್ತಾ ಇರ್ಬೋದು ಅಪಿಯರೆನ್ಸ್ ನಿಮ್ಗೆ ಯಾವ ರೀತಿ ಬೇಕು, ಆಟೋ ಬೇಕಾ, ಡೇ ಆ್ಯಂಡ್ ನೈಟ್ ಬೇಕಾ, ಅದೆಲ್ಲ ನಿಮಗೆ ಆಪ್ಷನ್ಸ್ ಅಡ್ಜಸ್ಟ್ ಮಾಡ್ಕೋಬೋದು. ಬ್ರೈಟ್ನೆಸ್ಸು ಅಷ್ಟೇ ನಿಮಗೆ ಆಟೋ ಇಲ್ಲ ಲೋ ಇಲ್ಲ ಹೈ ಯಾವ ರೀತಿ ಬೇಕು ನೋಡಿ. ಹೈ ಅಂದರೆ ತುಂಬ ಇದಾಗಿ ಬರುತ್ತೆ. ಆಟೋ ಅಂದರೆ ನಿಮ್ಗೆ ನಾರ್ಮಲ್ಲು ಯಾವ ರೀತಿ ಇದಿರುತ್ತೆ ಅದೇ ರೀತಿ, ಯಾವ ರೀತಿ ಔಟ್ಸೈಡು ಲೈಟ್ ಇರುತ್ತೆ ಅದರ ಪ್ರಕಾರ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ವಿಡ್ಜೆಟ್ಸು, ನಿಮ್ಮ ಮ್ಯೂಸಿಕ್ಕು, ಫ್ಯೂಲು, ಇಲ್ಲ ನ್ಯಾವಿಗೇಷನ್ನು, ಏನೇನು ಇನ್ಫಾರ್ಮೇಷನ್ ಬೇಕು ಅಂದರೆ ಅದೆಲ್ಲ ನಿಮ್ಗೆ ಇಲ್ಲೇ ಬರುತ್ತೆ. With date and time options ಕೂಡ ನಿಮ್ಗೆ ಇಲ್ಲೇ ಅಪಿಯರ್ ಆಗಿರುತ್ತೆ. ಯೂನಿಟ್ಸ್ದು ಅದೆಲ್ಲ ನಿಮಗೆ ಅಲ್ಲೇ ಆಪ್ಷನ್ಸ್ ಬರುತ್ತೆ. ವಿತ್ ನಿಮಗೆ ಬ್ಲೂಟೂತ್, ಒಂದೇ ನಿಮಿಷ, ಒಂದೇ ನಿಮಿಷ ಆಗುತ್ತೆ. ವಿತ್ ನಿಮ್ಗೆ ಬ್ಲೂಟೂತ್ ಕನೆಕ್ಟಿವಿಟಿ ಕೂಡ ಇಲ್ಲೇ ಬರುತ್ತೆ. ಹಾಗೆ ನಿಮಗೆ ರೈಡರ್ ಇನ್ಫಾರ್ಮೇಷನ್ ಕೂಡ ಎಲ್ಲ ಇಲ್ಲೇ ಅಪಿಯರ್ ಆಗುತ್ತೆ ನಿಮಗೆ.
ಎಕ್ಸ್ಪಲ್ಸ್ 210ನ ಗಾಡಿ ಓಡಿಸಿ ಡ್ರೈವ್ ಫೀಲ್ ಮತ್ತು ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಇನಿಷಿಯಲ್ ಪಿಕಪ್ ನೀವು ನೋಡ್ತಾ ಇರ್ಬೋದು. ಒಂದು ಗೇರ್ ಡೌನ್ ಮಾಡಿ ಎಕ್ಸೆಲರೇಟ್ ಕೊಟ್ಟಿದ ತಕ್ಷಣ ಥ್ರೋಟಲ್ ಯಾವ ರೀತಿ ಓಪನ್ ಆಗ್ತಿದೆ ಅಂದರೆ ಮಸ್ತಾಗಿ ಓಪನ್ ಆಗ್ತಿದೆ. ಮತ್ತು ಇನಿಷಿಯಲ್ ಪುಲ್ಲು ಅಷ್ಟೇ ಸಕ್ಕತ್ತಾಗಿ ತೊಗೋತಾ ಇದೆ ಪಿಕಪ್ಪು. ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ಹಾಗೆ ಗಾಡಿನ ಸಿಟಿ ಒಳಗಡೆ ಓಡಿಸೋಕ್ಕೂ ತುಂಬ ಕಂಫರ್ಟೇಬಲ್ ಆಗಿರುತ್ತೆ. ಡೈಲಿ ಯೂಸೇಜ್ಗೂ ನಿಮಗೆ ಸೂಪರ್ ಆಗಿರುತ್ತೆ. ಹಾಗೆ ಆಫ್ ರೋಡ್ ಯೂಸೇಜ್ ಮಾಡಿ ನೀವು ಟೂರಿಂಗ್ ಮಾಡ್ಕೊಂಡು ಆಫ್ ರೋಡ್ ಮಾಡೋಕ್ಕೂ ತುಂಬ ಸಖತ್ತಾಗಿ ಬರುತ್ತೆ. ಸಸ್ಪೆನ್ಷನ್ ಅಂತೂ ಕ್ರೇಜಿ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ಒಂದು ಗಾಡಿ ಪಿಕಪ್ ತೊಗೊಂಡ್ಮೇಲೆ ಮತ್ತೆ ನೀವೇನಾನ ಬ್ರೇಕಿಂಗಲ್ಲಿ ಅಪ್ಲೈ ಮಾಡಿದಾಗ ಆ ಸಸ್ಪೆನ್ಷನ್ ನಿಮಗೆ ಫೀಲ್ ಆಗುತ್ತೆ. ಆ ರೀತಿ ಕೊಟ್ಟಿದ್ದಾನೆ ಸಸ್ಪೆನ್ಷನ್ ಅಂತೂ. ನೀವು ಆಫ್ ರೋಡಲ್ಲಿ ಹೋಗ್ಬೇಕಾರಂತೂ ಸಖತ್ತಾಗಿ ಪಿಕಪ್ ತೊಗೊಳುತ್ತೆ ಮತ್ತು ಪುಲ್ ತೊಗೊಳುತ್ತೆ. ನಿಮ್ಗೆ ಇದರಲ್ಲಿ ಇನ್ನೊಂದು ಯೂನಿಕ್ ಫೀಚರ್ ಆ್ಯಡ್ ಮಾಡಿದ್ದಾರೆ. ಅದೇನೆಂದರೆ ರಿಯರ್ ಸಸ್ಪೆನ್ಷನ್ ಒಂದು ಲಿಂಕ್ ಆ್ಯಡ್ ಮಾಡಿದ್ದಾರೆ. ಅದರಿಂದ ಏನಾಗುತ್ತೆ, ನಿಮಗೆ ಡೌನ್ ಫೋರ್ಸ್ ಆ್ಯಡ್ ಆಗುತ್ತೆ. ಬೇರೆ ಗಾಡಿಗಳಲ್ಲಿ ಏನಂದರೆ ನೀವೇನನ್ನ ಪಾಟ್ ಹೋಲ್ಸು ಇಲ್ಲಾಂದರೆ ಬಂಪ್ಗಳಲ್ಲಿ ಗಾಡಿನ ಹಾರಿಸಿದಾಗ ಅದು ಲ್ಯಾಂಡ್ ಆಗ್ಬೇಕಾದ್ರೆ ಏನಾಗುತ್ತೆ, ಫಸ್ಟು ಫ್ರಂಟ್ ವೀಲ್ ಲ್ಯಾಂಡ್ ಆಗಿ ವಾಬ್ಲಿಂಗ್ ಎಲ್ಲ ಆಗಿ ಬೀಳೋ ಚಾನ್ಸಸ್ ಇರುತ್ತೆ. ಬಟ್ ಈ ಗಾಡೀಲಿ ಆ ರೀತಿ ಇರೋದಿಲ್ಲ. ಅದು ಲಿಂಕ್ ಆ್ಯಡ್ ಮಾಡಿರೋದ್ರಿಂದ ನೀವು ಫಸ್ಟು ಬ್ಯಾಕ್ ವೀಲ್ ಲ್ಯಾಂಡ್ ಆಗಿ ಆರಾಮಾಗಿ ಏನಂದರೆ ಗಾಡಿ ಲ್ಯಾಂಡ್ ಆಗುತ್ತೆ. ಗಾಡಿ ಸ್ಟಿಫ್ನೆಸ್ಸು ಅಷ್ಟೇ, ಹ್ಯಾಂಡಲ್ ಬಾರ್ ಸ್ಟಿಫ್ನೆಸ್ಸು ಪ್ರೀವಿಯಸ್ ಗಾಡಿ ಕಂಪೇರ್ ಮಾಡಿದ್ರೆ ಇದರಲ್ಲಿ ಹ್ಯಾಂಡಲ್ ಬಾರಲ್ಲಿ ರೈಸ್ ಮಾಡಿ ಒಂದಷ್ಟು ಸ್ಟಿಫ್ನೆಸ್ನ ತುಂಬ ಸಖತ್ತಾಗಿ ಕೊಟ್ಟಿದ್ದಾರೆ. ನೀವು ಗಾಡಿ ಓಡಿಸ್ಬೇಕಾದ್ರೆ ಫೀಲ್ ಮಾಡ್ಬೋದು ಓಲ್ಡ್ ಎಕ್ಸ್ಪಲ್ಸ್ಗೂ ನ್ಯೂ ಎಕ್ಸ್ಪಲ್ಸ್ಗೂ ಯಾವ ರೀತಿ ಇದೆ ಅಂತ.
ಸೊ ಓವರಾಲ್ ನಿಮಗೆ ಆನ್ ರೋಡ್ ಪ್ರೈಸ್ ಬಂದು 2,38,700 something ಆಗುತ್ತೆ. ನಿಮಗೆ ಟೆಸ್ಟ್ ರೈಡ್ ಬೇಕು ಅಂದರೆ ಹೀರೋ ಪ್ರೀಮಿಯಾ ಸಾಯಿ ಶೋರೂಮ್ ಅಂತ ನಿಯರ್ ಟು ಅಂಬೇಡ್ಕರ್ ಕಾಲೇಜ್ ಹತ್ರ ಅವೈಲಬಿಲಿಟಿ ಇದೆ. ಅವ್ರ ಕಾಂಟ್ಯಾಕ್ಟ್ ನಂಬರು ಮತ್ತು ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನೀವು ಏನೇ ಟೆಸ್ಟ್ ರೈಡ್ ಬೇಕು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದೊಳ್ಳೆ ಚಾಯ್ಸ್ ಅಂತಲೇ ಹೇಳ್ಬೋದು. ಹೀರೋ ಕಡೆಯಿಂದ ಒಂದು 210 CCಲಿ ಒಂದೊಳ್ಳೆ ಬೆಸ್ಟ್ ಆಫ್ ರೋಡ್ ಬೈಕ್ ಅಂತಲೇ ಹೇಳ್ಬೋದು. ಮತ್ತೆ ನಮ್ಮ ಬಿಟ್ಟು ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. Thank you for watching.